ಮಕ್ಕಳು ಮಾನವರಾಗಿ, ನಾಗರಿಕರಾಗಿ ಇನ್ನೊಬ್ಬರೊಡನೆ ಸ್ನೇಹ, ಗೌರವ, ಘನತೆಗಳಿಂದ ವರ್ತಿಸುವಂತೆ ಮಾಡುವುದೇ ನಿಜವಾದ ಶಿಕ್ಷಣ ಎಂಬ ಹೇಳಿಕೆಯನ್ನ ನೀಡಿದಂತಹ ಭಾರತ ರತ್ನ ಡಾಕ್ಟರ್ ಎಸ್ 1888ರಲ್ಲಿ ಪಲ್ಲಿ ವೀರಸ್ವಾಮಿ ಹಾಗೂ ಸೀತಮ್ಮ ದಂಪತಿಗಳಿಗೆ.
ನೋಡ್ತೀನಿ, ಒಂದೇ ಒಂದು ರಾಗಿ ಪೈರು ಹುಟ್ಟುತ್ತಾ ಇಲ್ಲ, ಕಡಲೆಕಾಯಿ ಹಾಕಿರೋದೆಲ್ಲ ಒಣಗೋಗಿದೆ. ಈ ವರ್ಷ ಭೀಕರವಾದಂಥ ಬರಗಾಲ ಬರ್ತದೆ ಅನ್ನತಕ್ಕಂಥ ಭಯ ನನಗಾಗ್ತಾ ಇದೆ. ಹಾಗಾಗಿ ನಾನು ಹೆಚ್ಚು ಹಣ, ನಾನು ನಿಮ್ಗೆ ಎಷ್ಟು ಬೇಕಾದ್ರೂ ಹಣ ಕೊಡ್ಬೋದಾಗಿತ್ತು, ಆದರೆ ನಾನು ಈ ಸರಿ 43 ಬ್ಯಾರೇಜ್ಗಳನ್ನು ಕಟ್ಟೋದಕ್ಕೆ ಸುಮಾರು 50 ಕೋಟಿ ರೂಪಾಯಿಗಳನ್ನು ಕೊಟ್ಟು ಈ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ ಈಗ ಹೇಮಾವತಿ ನೀರೇನಾದರೂ ಬರದಲೇ ಇದ್ದಿದ್ರೆ ಪರಿಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಈಗ ಮದ್ದೂರು ಕೆರೆವರೆಗೂ ಹೋಗಿ ನೋಡ್ಕೊಂಬಂದು ಮದ್ದೂರು ಕೆರೆಗೂ ನೀರು ಹೋಗ್ತಾ ಇದೆ. ಇನ್ನು ಯಾವುದೇ ರೀತಿ ಅನುಮಾನ ಬೇಡ, ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡ್ತೇನೆ. ಬಹುಶಃ ಹೇಮಾವತಿ ನೀರು ನಮಗೆ ಬಾರದೇ ಇದ್ದಿದ್ರೆ ಏನಾಗ್ತಿತ್ತು ನಮ್ಮ ಶಿರಾ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ಇಂಥ ಭೀಕರವಾದಂಥ ಬಿಸಿಲಿನ ಜಳದಲ್ಲಿ ಯಾವ ಪೈರು ಕೂಡ ಉಳಿಯೋದಕ್ಕೆ, ಹುಟ್ಟೋದಕ್ಕೆ ಸಾಧ್ಯ ಇಲ್ಲ, ಬೆಳೆಯೋದಕ್ಕೆ ಸಾಧ್ಯ ಇಲ್ಲ, ಈ ರೀತಿಯಾಗಿದೆ. ಹಾಗಾಗಿ ನನ್ನ ಇರತಕ್ಕಂಥ ಹಣವನ್ನು ಹೆಚ್ಚು ಅಂತರ್ಜಲವನ್ನು ಅಭಿವೃದ್ಧಿ ಮಾಡೋದಕ್ಕೆ, ನೀರನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಾನು ಹೆಚ್ಚು ಉಪಯೋಗ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಆ ಕಾರಣದಿಂದ ಹೆಚ್ಚು ಹಣವನ್ನು ಕೊಡೋಕ್ಕಾಗಲ್ಲ. ನನ್ನದಾಗಿ ನಾನು ಶಾಸಕರ ನಿಧಿಯಿಂದ 25 ಲಕ್ಷ ಕೊಡ್ತೇನೆ. ಈಗ ಜೀಶಾನು ಕೂಡ ಇಲ್ಲಿದ್ದಾರೆ, ನಮ್ಮ ಕಮಿಷನರು ಕೂಡ ಇಲ್ಲಿದ್ದಾರೆ. ಈಗ ನೀವೊಂದು 25 ಲಕ್ಷ ರೂಪಾಯಿನ ಅಥವಾ 30 ಲಕ್ಷನ ಕೊಟ್ಟರೆ ಏನು ತಪ್ಪಾಗೋದಿಲ್ಲ. ನಿಮಗೆ ಕಾಟ ತಪ್ಪುತ್ತೆ. ಏನಪ್ಪ ಅಂದರೆ, ಇಲ್ಲೊಂದು ಒಳ್ಳೆ ಭವನ ಆದರೆ ಈ ಮಕ್ಕಳು ಅಲ್ಲಿ ಇಲ್ಲಿ ಚೌಟ್ರಿಗೆ ಹೋಗಿ ಅಲ್ಲೋಗಿ ಕಾರ್ಯಕ್ರಮ ಮಾಡೋದು ಇನ್ನೊಂದು ಮಾಡೋದಕ್ಕೂ ಕಷ್ಟ ಆಗ್ತದೆ. ಅದರಿಂದ ಒಳ್ಳೆ ಗುರುಭವನ ಬಂದರೆ ಅದು ಪ್ರಯೋಜನ ಆಗತಕ್ಕಂಥದ್ದು, ಗುರುಗಳಿಗಿಂತ ಹೆಚ್ಚಾಗಿ ನಮಗೆ ಪ್ರಯೋಜನ ಆಗ್ತಕ್ಕಂಥದ್ದು, ಸಾರ್ವಜನಿಕರಿಗೆ ಪ್ರಯೋಜನ ಆಗ್ತಕ್ಕಂಥದ್ದು. ಅದನ್ನು ಸದ್ಯಕ್ಕೆ ಒಂದು 25-30 ಲಕ್ಷ ಕೊಟ್ಟಿರೋಣ, ನಾನು 25 ಲಕ್ಷ ಕೊಡ್ತೀನಿ ಮತ್ತು ಸರ್ಕಾರದಿಂದ ಕೂಡ 1 ಕೋಟಿ ರೂಪಾಯಿನ ಕೊಡಿಸುವಂಥ ಕೆಲಸವನ್ನು ಮಾಡ್ತೀನಿ. ತಾಯಿಯೂ ಇಲ್ಲ, ತಂದನೂ ಇಲ್ಲ, ಆ ಜಾಗದಲ್ಲಿ ಮೊಬೈಲ್ ಬಂದು ಕೂತಿದೆ. ಆ ಮೊಬೈಲು ನಾನೊಂದು ಮೊನ್ನೆ ಯಾವುದೋ ಒಂದು 3-4 ತಿಂಗಳಲ್ಲಿ ರಾತ್ರಿ ಊಟ ಮಾಡೋಕ್ಕೆ ಅಂತೇಳಿ ಒಂದು ಹೋಟ್ಲಿಗೆ ಹೋದೆ. ಹೋದಾಗ ತಂದೆ ತಾಯಿ ಇಬ್ಬರು ಪಾಪ ಎಲ್ಲ ನೌಕರಿಯಲ್ಲಿದ್ದರು, ಎಲ್ಲ ಊರಿಗೆ ಹೋಗೋದಕ್ಕೆ ಕಾರ್ ನಿಲ್ಲಿಸಿ ಬಂದರು. ಆ ಮಗು ಏನು ಅಳ್ತಲೇ ಇತ್ತು, ಏನೇನೋ ಮಾಡಿದ್ರು. ಆ ಮಗುಗೆ ಅದನ್ನು ತಿನ್ಸಿರು, ಇದನ್ನು ತಿನ್ಸಿರು, ಏನು ತಿನ್ಸಿರು ಆ ಮಗು ಒಪ್ಪಲಿಲ್ಲ. ಕೊನೆಗೆ ಮೊಬೈಲ್ ಕೊಟ್ಟ ತಕ್ಷಣ ಮಗು ಸುಮ್ಮನೆ ಆಯಿತು ಮಾತಾಡೋದು. ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಂದರೆ, ನಮ್ಮ ಗುರು ಯಾರು ಅಂತಂದರೆ ಮೊಬೈಲ್.
ಮೊಬೈಲ್ನ ಎಲ್ಲಿ ಇಡಬೇಕೋ ಅಲ್ಲಿ ಇಡಬೇಕು. ಆ ಕೆಲಸವನ್ನು ಮೊದಲು ಮಾಡಿ. ನೀವು ಮಕ್ಕಳನ್ನ ಮೊಬೈಲ್ ಕೊಡಬಾರ್ದು ಅಂತಲ್ಲ, ಕಾಲ ಇದೆ ಅವರಿಗೆ. ಒಂದು ಏಜ್ ಆದಮೇಲೆ ನೀವು ಮೊಬೈಲ್ನ ಅವಶ್ಯಕತೆ ಬರುತ್ತೆ, ಆಗ ಉಪಯೋಗಿಸ್ಲಿ. ಈಗ ಅವರ ಮನಸ್ಸು ಮತ್ತು ಬುದ್ಧಿ ವಿಕಾಸ ಆಗಬೇಕಾದಾಗ ಶಿಕ್ಷಣದಿಂದ ಮಾತ್ರ, ಗುರುಗಳ ಮತ್ತು ಶಿಕ್ಷಕರಿಂದ ಬೋಧನೆಯಿಂದ ಮಾತ್ರ ಅಂತಕ್ಕಂಥದ್ದನ್ನು ಅವರಿಗೆ ಮಕ್ಕಳಿಗೆ ಒಂದು ಗುರಿಯನ್ನು ತಲುಪಿಸಬೇಕಾದಾಗ ಆ ಗುರಿಯನ್ನು ತಲುಪಿಸ್ತಕ್ಕಂಥದ್ರು ಗುರುಗಳು ಅಂತಕ್ಕಂಥದ್ದನ್ನು ಯಾರು ಕೂಡ ಯಾವತ್ತೂ ಕೂಡ ಮರಿಬಾರ್ದು ಅಂತಕ್ಕಂಥ.
ವೇತನ ಬೇಕು, NPS ಬರಬೇಕು, NPS ಹೋಗಿ ನಮಗೆ OPS ಬರಬೇಕು. ಈಗ ಏನಾಗ್ತಾ ಇದೆ, ಒಂದು ಖಾಸಗಿ ಸಂಸ್ಥೆಯಲ್ಲಿ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ ವಿಚಾರ. ಈಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ 2022ರಲ್ಲಿ ಒಂದು ಆದೇಶ ಮಾಡ್ತು. ಅದರ ಪ್ರಕಾರ ಖಾಸಗಿ ಶಾಲೆಯಲ್ಲಿ ಯಾವ ಶಿಕ್ಷಕ 5 ವರ್ಷ ಕೆಲಸ ಮಾಡಿ ನಿವೃತ್ತಿ ಆಗ್ತಾನೋ ಆ ಶಿಕ್ಷಕನಿಗೆ ಗ್ರಾಚ್ಯುಟಿಯನ್ನು ಕೊಡಬೇಕು ಖಾಸಗಿ ಸಂಸ್ಥೆಯವರು ಅಂತೇಳಿ ಆದೇಶ ಆಗಿದೆ. ಅದರ ಪ್ರಕಾರ ನಾವೆಲ್ಲ ಆ ಆದೇಶವನ್ನು ನಾನಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡಿದ್ದೇನೆ. ನಮ್ಮಲ್ಲಿ ಯಾರಾದ್ರೂ ಕೂಡ ಒಬ್ಬ ಶಿಕ್ಷಕ 20 ವರ್ಷ ಸರ್ವಿಸ್ ಮಾಡಿ ಪ್ರೆಸಿಡೆನ್ಸಿ ಕಾಲೇಜಲ್ಲಿ 20 ವರ್ಷ ಮುಗಿಸಿರೋರು ತುಂಬಾ ಜನ ಇದ್ದಾರೆ. ಅವ್ರು ಏನಿಲ್ಲ ಅಂದ್ರೂ ಕೂಡ ಒಂದು ವರ್ಷಕ್ಕೆ 15 ದಿನದ ಸಂಬಳ, 10 ವರ್ಷಕ್ಕೆ 150 ದಿವಸ, 20 ವರ್ಷಕ್ಕೆ 300 ದಿವಸ, ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ವರ್ಷದ ಅವರ ಸ್ಯಾಲ್ರಿ. ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಸ್ಯಾಲ್ರಿ ಎಲ್ಲ ಜಾಸ್ತಿ ಇದೆ. ಕನಿಷ್ಠ ಅವ್ರು ಹೋಗ್ಬೇಕಾದ್ರೆ 10, 15, 20 ಲಕ್ಷ ನಾವು ಕೊಟ್ಕೊಳ್ಸುವಂತದ್ದಾಗತ್ತೆ. ಆದ್ರೆ ಇಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ನಿವೃತ್ತಿ ಆದಾಗ ಬರೀ ಕೈನಲ್ಲಿ ಹೋಗುವಂತ ವ್ಯವಸ್ಥೆ ಏನಿದೆ ಅದು ಸರಿಯಲ್ಲ. ಯಾವುದೇ ಒಬ್ಬ ಶಿಕ್ಷಕರಿಗೆ ಮಾತ್ರ ಅಲ್ಲ, ನಮ್ಮ ನಾಗರಾಜ್ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಇಲ್ಲೇ ಇದ್ದಾರೆ. ಯಾವುದೇ ನೌಕರ ತನ್ನ ಸಮಾಜಕ್ಕಾಗಿ ದುಡಿತಾನೆ, ಸಮಾಜಕ್ಕಾಗಿ ದುಡಿತಾನೆ. ಇವತ್ತು ಸರ್ಕಾರಿ ನೌಕರರ ವ್ಯವಸ್ಥೆ ಇಲ್ಲದೆ 2 ಲಕ್ಷ 2.5 ಲಕ್ಷ ಇವತ್ತು ಸರ್ಕಾರಿ ನೌಕರರಿದ್ದಾರೆ. ಅವ್ರು ಇಲ್ಲದೆ ಈ ಒಂದು ವ್ಯವಸ್ಥೆ ಮುನ್ನಡೆಯೋದಿಲ್ಲ. ಆ ಕಾರಣಕ್ಕಾಗಿ ಅವರನ್ನು ಆದಷ್ಟು ಆ ಲಂಚ ಭ್ರಷ್ಟಾಚಾರದಿಂದ ದೂರ ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಜಯಚಂದ್ರ ಸಾಹೇಬರು ಸರ್ಕಾರದಲ್ಲಿ ಒಂದು ಒಳ್ಳೆ ರೋಲ್ ಅನ್ನ ಪ್ಲೇ ಮಾಡ್ತಾರೆ, ಅನುಭವಿಗಳಿದ್ದಾರೆ. ಹಾಗಾಗಿ ಈ ಪ್ರತಿ ಸಾರಿ ಕಣ್ಣೊರೆಸೋ ತಂತ್ರ ಮಾಡದೆ ಸರ್ಕಾರ NPS ಅನ್ನ ತೆಗೆದು OPS ಅನ್ನ ಕೊಡಬೇಕು. ಅದಕ್ಕೆ ಜಯಚಂದ್ರ ಅವರೇ ಸರ್ಕಾರಕ್ಕೆ ಮಾರ್ಗದರ್ಶನ ಕೊಡುವಂತ ಶಕ್ತಿ ಅವ್ರಿಗಿದೆ. ನಾನು ನೋಡಿದೆ ಮೊನ್ನೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆಯಲ್ಲಿ ಮತ್ತೊಂದು ಸಮಿತಿಯನ್ನು ರಚನೆ ಮಾಡಿದೀವಿ ಅಂತ. ಎಷ್ಟು ಸಮಿತಿಗಳು ಬೇಕು? ಈಗಾಗಲೇ ಹಿಂದೆ ಇದ್ದದನ್ನ ಕೊಡೋದಕ್ಕೆ ಹೌದು ಆಗಿದೆ. ಹಿಂದೆ ಕೇಂದ್ರ ಸರ್ಕಾರ ಇದನ್ನ ಜಾರಿಗೆ ತರಬೇಕು ಅಂತ ರಾಜ್ಯಗಳನ್ನ ಕೇಳಿದಾಗ ಒಂದು ಆಶ್ವಾಸನೆ ಸಿಕ್ತು. ಶಿಕ್ಷಕರೆಲ್ಲ ಬಹಳ ಖುಷಿಯಿಂದ ನೌಕರರೆಲ್ಲ ಒಪ್ಕೊಂಡ್ರು ಅದನ್ನ. ಆದ್ರೆ ಅದು ಸುಳ್ಳಾಗಿದೆ. ಮತ್ತೆ ರೀಇನ್ಸ್ಟೇಟ್ ಮಾಡ್ಬೇಕಾಗತ್ತೆ, OPS ಅನ್ನ ರೀಇನ್ಸ್ಟೇಟ್ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ಬಂಧುಗಳೇ,
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.